ಏನಿದು ಸರ್ ಕುದುರೆ ಲಾಳ UI?
ಅದು ಸಿನಿಮಾ ನೋಡ್ಬೇಕು ನೀವು.
ಸಾರ್, ಡಿಸೆಂಬರ್ 20 ಸಿನಿಮಾ ಬರ್ತಾ ಇದೆ ಸರ್.
ಇನ್ನೊಂದು 5 ದಿನ ನೀವು ಕಾದರೆ ನಿಮ್ಗೆಲ್ಲದಕ್ಕೂ ಆನ್ಸರು ಸಿಗುತ್ತೆ, ಕ್ವಶನ್ಸ್ಗಳು ಉಟ್ಕೊಳ್ಳುತ್ತೆ. ಸಿ, ಆ ಒಂದು ಇದನ್ನು ನಿಮ್ಮೊಳಗಿರೋ ಆ ಒಂದು ಇದನ್ನು ನಾನು ಯಾಕೆ ನೀರು ಹಾಕಲಿ ಅಂತ.
ಆದರೆ ಇವಾಗಲೇ ನೀರು ತುಂಬ ನಮಗೆ ಬೆಳೀತಾ ಇದೆ ಸರ್ ಕ್ವಶನ್ಗಳು. ಯಾಕೆ ಹೇಳಿ, ಆ ಒಂದು ಟೀಸರ್ ನೋಡಿದ್ಮೇಲೆ ಗುರು 2040 ಹಂಗಿರ್ತೀವ ನಾವು ಅಂದರೆ ನಾವು ಬದುಕ್ತೀವೋ ಸತ್ತೋಗ್ತೀವೋ, ಇನ್ ಕೇಸ್ ಬದುಕಿದ್ರೆ ಹಾಗೆ ಲೈಫ್ ಲೀಡ್ ಮಾಡಬೇಕಂತ ನಮಗನ್ಸುತ್ತೆ, ಟೆನ್ಷನ್ ಆಗುತ್ತೆ.
ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಬಿಟ್ರೆ ಅದು ಕಾಮಿಡಿ ಅದು ಆ್ಯಕ್ಚುಲಿ. ನೀವು ಅಷ್ಟೊಂದು ಸೀರಿಯಸ್ಸಾಗಿ ಯಾಕೆ ತೊಗೊಂಡ್ರಿ ಅದನ್ನು?
ಏನು ಸರ್, ಏನು ಹೇಳಕೊಡ್ರಿ?
ನಿಮಗೆಲ್ಲೂ ನಗು ಬರಲಿಲ್ವ ಅದು ನೋಡ್ಬೇಕಾರೆ?
ಇಲ್ಲ ಸರ್, ಫ್ಯೂಚರ್ ತಲೆಗೆ ಬಂತು ಸರ್.
ನೋಡಿ, ಅದು ಯಾಕೆ ಬಗ್ಗೆ ಈಗ ಫ್ಯೂಚರ್ ತಲೆಗೆ ಬರ್ತಿದೆ ಅಂದರೆ ನಾವು ಪ್ರೆಸೆಂಟ್ ಸರಿ ಮಾಡ್ಕೊಬೇಕು.
ಸರ್ ಏನು ಗೊತ್ತಾ ಸರ್,
ಈಗ ಇವತ್ತು ನಾವೇನು ಮಾಡ್ತೀವೋ ಅದು ನಾಳೆ ನಮ್ಗೆ ಅನ್ನ ಹಾಕುತ್ತೆ, ಅಥವಾ ನಾಳೆ ನಮ್ಮ ಭವಿಷ್ಯನ ನಿರ್ಧಾರ ಮಾಡೋದು ಇವತ್ತು. ಸೊ ಇವತ್ತು ಕರೆಕ್ಟಾಗಿ ಯೋಚನೆ ಮಾಡ್ಕೊಂಬಿಟ್ರೆ ನಾಳಿನ ಬಗ್ಗೆ ಚಿಂತೆನೇ ಇರಲ್ಲ ನಿಮಗೆ.
ಆದರೂ ನಮ್ಮ ಫ್ಯೂಚರ್ ನಾವು ಏನು ಥಿಂಕ್ ಮಾಡಿದ್ವಿ ಗೊತ್ತಾ ಸರ್, ಮನೇಲಿ ಹಿಂಗೆ ಕುತ್ಕೊಂಡಿದ್ದಾಗ, ಆರಾಮಾಗಿ ಸೋಫಾದ ಮೇಲೆ ಕುತ್ಕೊಂಡಿದ್ದಾಗ ಹಿಂಗೇನೋ ಬರುತ್ತೆ, ಈ ರೀಲ್ಸ್ ನೋಡ್ತೀವಲ್ಲ ಸರ್, ಟ್ರೈನ್ ಬರುತ್ತೆ, ಎಲ್ಲ ಬರುತ್ತೆ. ಅಂದರೆ AI ಒಂದು ನಾವು ಇದನ್ನು ನೋಡ್ತಾ ಇದ್ದೀವಿ. ನೀವು AI technology ಇರ್ತಾ ಮತ್ತೆ ರಿವರ್ಸ್ 2040, ಓ ಮೈ ಗಾಡ್, ಅದನ್ನು ತೋರಿಸಿದ್ದೀರಾ.
ಅಲ್ಲ, ನೀವು AI ಬಗ್ಗೆ ಯೋಚನೆ ಮಾಡೋ ಬದಲು,
ನಾವು AI ಫ್ಯೂಚರಲ್ಲಿ ಇರುತ್ತೆ ಅಂದರೆ ನೀವು UIನ ಫ್ಯೂಚರಲ್ಲಿ ತೋರಿಸಿದ್ದೀರಾ.
ಅಲ್ಲಲ್ಲ, ನಾನು ಹೇಳ್ತಿರೋದು ಯೂನಿವರ್ಸಲ್ ಇಂಟೆಲಿಜೆನ್ಸು ಅಂದ್ಕೊಳ್ಳಿ. AI artificial intelligence, universal intelligence much bigger than artificial intelligence ಅಲ್ವಾ? ಸೊ UI ಅಲ್ಲಿ ಇದ್ಬಿಟ್ರೆ ಸಾಕು ನೀವು, AI ಆಟೋಮೆಟಿಕ್ಕಾಗಿ ನಿಮಗೆ ಹೆಲ್ಪ್ ಮಾಡ್ತಾ ಇರುತ್ತೆ.